ಈ ಬಾರಿ ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಶೂನ್ಯ ಫಲಿತಾಂಶ. ಶೂನ್ಯ ಫಲಿತಾಂಶ ಪಡೆದ 35 ಕಾಲೇಜುಗಳು. ಸರ್ಕಾರಿ ಪದವಿ ಪೂರ್ವ ಕಾಲೇಜು 2, ಅನುದಾನಿತ ಕಾಲೇಜು 6, ಅನುದಾನ ರಹಿತ ಕಾಲೇಜು 26 ಹಾಗೂ ವಿಭಜಿತ ಕಾಲೇಜು 1 ಕಾಲೇಜಿನಲ್ಲಿ ಶೂನ್ಯ ಫಲಿತಾಂಶ. ಅತಿ ಹೆಚ್ಚು ಅನುದಾನ ರಹಿತ ಕಾಲೇಜುಗಳಿಂದ ಶೂನ್ಯ ಫಲಿತಾಂಶ. ಕೂಡಲೇ ಅಂತಹ ಕಾಲೇಜುಗಳ ಎನ್ಒಸಿನ ರದ್ದು ಮಾಡುವಂತೆ ಆಗ್ರಹ ಹಾಗೂ ಪೋಷಕರು ಕಾಲೇಜಿಗೆ ನೀಡಿದ ಎಲ್ಲ ಹಣವನ್ನ ವಾಪಸ್ ನೀಡಬೇಕು ಅಂತ ಒತ್ತಾಯ. ಪೋಷಕರ ಸಂಘದಿಂದ ಒತ್ತಾಯ.
ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಸುಮಾರು 35ಕ್ಕೂ ಹೆಚ್ಚು PU ಕಾಲೇಜುಗಳಲ್ಲಿ ಜೀರೋ ಫಲಿತಾಂಶ ದಾಖಲಾಗಿದೆ. ಅದರೊಳಗಡೆ ಅನುದಾನಿತ ಮತ್ತು ಅನುದಾನ ರಹಿತ ಕಾಲೇಜುಗಳು ಕೂಡ ಸೇರಿರೋದ್ರಿಂದ ದಯಮಾಡಿ PU board ಮತ್ತು ರಾಜ್ಯ ಸರ್ಕಾರ ಶೂನ್ಯ ಫಲಿತಾಂಶ ಬಂದಿರುವಂಥ ಕಾಲೇಜುಗಳ ಮಾನ್ಯತೆಯನ್ನು ರದ್ದು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಆ ಕಾಲೇಜುಗಳಲ್ಲಿ ಒಂದೇ ಒಂದು ವಿದ್ಯಾರ್ಥಿಯು ಕೂಡ ಪಾಸಾಗಿಲ್ಲ ಅಂತ ಹೇಳಿದರೆ ಅಲ್ಲಿ ಶೈಕ್ಷಣಿಕ ಗುಣಮಟ್ಟ ಸಂಪೂರ್ಣವಾಗಿ ಕುಸಿದಿದೆ ಅಂತಲೇ ಅರ್ಥ. ಅಲ್ಲಿ ಸಮರ್ಪಕವಾಗಿ ನುರಿತ ಉಪನ್ಯಾಸಕರ ಕೊರತೆಯಿಂದಾಗಿ ಅಲ್ಲಿ ಪಾಠ ಪ್ರವಚನಗಳು ಸರಿಯಾಗಿ ನಡೆದೇ ಇರೋ ಪರಿಣಾಮ ಇವತ್ತು ಶೂನ್ಯ ಫಲಿತಾಂಶವನ್ನು ನಾವು ಕಾಣಬಹುದಾಗಿದೆ. ಆದ್ದರಿಂದ ಇಂಥ ಕಾಲೇಜುಗಳ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಮತ್ತು ಮುಂದೆಂದೂ ಕೂಡ ಅಂಥ ಕಾಲೇಜುಗಳು ಮಕ್ಕಳು ಮತ್ತು ಪೋಷಕರನ್ನು ವಂಚನೆ ಮಾಡೋದನ್ನು ತಡೆಗಟ್ಟಬೇಕು. ಮತ್ತು ಈಗ ಆಲ್ರೆಡಿ ಆ ಕಾಲೇಜುಗಳಲ್ಲಿ 2 ವರ್ಷ ಏನು ವ್ಯಾಸಂಗ ಮಾಡಿದ್ದಾರೆ, ಆ ವಿದ್ಯಾರ್ಥಿಗಳ ಸಂಪೂರ್ಣ ಶುಲ್ಕವನ್ನು, ಕಾಲೇಜಿನ ಶುಲ್ಕವನ್ನು ರಿಯಂಬರ್ಸ್ಮೆಂಟ್ ಮಾಡಿಸ್ಬೇಕಾದ ಜವಾಬ್ದಾರಿ ಕೂಡ ಬೋರ್ಡ್ ಮೇಲಿದೆ. ಈ ಕುರಿತು ಈಗ ಆಲ್ರೆಡಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದು, ಈ ಕೂಡಲೇ ಆ ಕಾಲೇಜುಗಳ ಮಾನ್ಯತೆಯನ್ನು ರದ್ದು ಮಾಡಿ ಆ ಕಾಲೇಜುಗಳನ್ನು ಮುಚ್ಚಿಸಬೇಕು ಮತ್ತು ವಿದ್ಯಾರ್ಥಿಗಳ ಮತ್ತು ಪೋಷಕರ ಶುಲ್ಕವನ್ನು ಮರುಪಾವತಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇನೆ.